ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿನ್ನೆ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಎಪಿಸೋಡ್ನಲ್ಲಿ ನಡೆದ ಪಂಚಿಂಗ್ ಬ್ಯಾಗ್ ಟಾಸ್ಕ್ ಮನೆಯ ಕೆಲವು ಸದಸ್ಯರ ಮಧ್ಯೆ ಇದ್ದ ಡೈನಮಿಕ್ಸ್ನ ಸಂಪೂರ್ಣ ಬದಲಾಯಿಸ್ಬಿಟ್ಟಿದೆ ಅಂತಂದ್ರೆ ಅದು ತಪ್ಪಾಗೋದಿಲ್ಲ. ಈ ಟಾಸ್ಕ್ನಲ್ಲಿ ತಾರಾಮರ ಬಡದಾಡ್ಕೊಂಡಿದ್ದ ಒಂದು ಜೋಡಿ ಅಂತಂದ್ರೆ ಅದು ರಘು ಮತ್ತು ಧ್ರುವಂತ್ ಅವರ ಜೋಡಿ. ಅವ್ರ ಜಗಳ ಅಲ್ಲಿ ಎಲ್ಲಿಗೆ ನಿಂತಿತ್ತೋ ಅದು ಈಗ ಈ ವಾರದ ನಾಮಿನೇಷನ್ಸ್ನಲ್ಲಿ ಮತ್ತೆ ಅಲ್ಲಿಂದಾನೇ ಮುಂದುವರಿತಿದೆ ಅಂತಂದ್ರೆ ಅದು ತಪ್ಪಾಗೋದಿಲ್ಲ. ಇಲ್ಲಿ ಧ್ರುವಂತವರು ರಘು ಅವ್ರನ್ನ ನಾಮಿನೇಟ್ ಮಾಡ್ತಾ ಮತ್ತದೇ ಕಾರಣಗಳನ್ನ ಕೊಡ್ತಾ ಇವರು ಹೇಳೋದೇ ಒಂದು ತೋರಿಸ್ಕೊಳ್ಳೋದೇ ಒಂದು, ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಹೇಳ್ತಾರೆ ಅಂದ ತಕ್ಷಣ ಸಿಡಿದೆದ್ದಿರೋ ರಘು ಅವರು ನೀನು ಅಚೀವ್ಮೆಂಟ್ ಮಾಡೋಕ್ಕಾಗದೆ ಇಲ್ಲಿ ಬಂದು ಮಾತಾಡ್ತಾ ಇದೆಯಾ, ನಾನು ಮಾಡೋ ಅನ್ನ ತಿಂತೀಯಾ, ಮಾನ ಮರ್ಯಾದೆ ಇಲ್ವಾ, ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ಇನ್ಮೇಲೆ ನಾನು ಮಾಡೋ ಅನ್ನ ತಿನ್ಬೇಡ ಅಂತ ಧ್ರುವ ಮೇಲೆ ಕೂಗಾಡ್ತಾ ಅವ್ರನ್ನ ಹೊಡೆಯೋ ಥರನೇ ಹೋಗಿದ್ದಾರೆ. ಇದರಿಂದ ಸ್ವಲ್ಪ ಗಲಿಬಿಲಿ ಆಗಿರೋ ಧ್ರುವ ಅವರು ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಫ್ರೀ ಇದ್ದಾಗ ಬನ್ನಿ ಅಂತ ಹೇಳಿದ್ದಾರೆ. ಕೋಪದಲ್ಲಿ ಕುದೀತಾ ಇದ್ದ ರಘು ಅವರು ಹಾಗೆ ಮುಂದುವರಿತಾ ಬಾರ ನೋಡ್ಕೊಂತೀನಿ, ನಾನೊಬ್ನೇ ಸಾಕು, ನೀನ್ ಎಲ್ಲಿಗೆ ಕರಿತೀಯೋ ಅಲ್ಲಿಗೆ ಬಂದು ನಿಂತ್ಕೊಂತೀನಿ ಅಂತ ಗುಡುಗಿದ್ರೆ ಧ್ರುವ ಅವರು ನಿನ್ನೆ ರಘು ಅವರು ಒಬ್ಬ ಹುಡುಗಿಗೆ ಹೊರಗೆ ಈ ರೀತಿ ಹೇಳಿದ್ದಿದ್ರೆ ಹೊಡಿತಿದ್ದೆ ಅಂತ ಹೇಳಿದ ಮಾತನ್ನು ನೆನಪಿಸ್ತಾ ನಿನ್ನೆ ಏನೋ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅದನ್ನ ಮಾಡಿ ಅಂತ ಸವಾಲ್ ಹಾಕಿದ್ರೆ ಕೋಪದ ತುದ್ದ ತುದಿಗೆ ಹೋಗಿದ್ದ ರಘು ಅವರು ನಾನು ಮಾಡ್ತೀನಿ, ಈಗ ಚಾಲೆಂಜ್ ಮಾಡ್ತಾ ಇದ್ದೀನಿ ಅಂತ ರೋಷಾವೇಶದಿಂದ ಧ್ರುವ ಮೇಲೆ ಎರಗಿದ್ದಾರೆ. ಕ್ಯಾಪ್ಟನ್ ಧನುಷ್ ಅವರು ಇವರಿಬ್ಬರು ಕಿತ್ತಾಟನ ಬಿಡಿಸಕ್ಕೆ ಹರಸಾಹಸ ಮಾಡ್ತಿದ್ದಾರೆ. ನಿನ್ನೆ ರಘು ಅವರು ರಕ್ಷಿತಾಗೆ ಧ್ರುವ ಅಸಹ್ಯ ಅಂತ ಹೇಳಿದ ವಿಚಾರಕ್ಕೆ ಹೊರಗಡೆ ಆಗಿದ್ರೆ ಹೊಡಿತಿದ್ದೆ ಅಂತ ಅಂದಿದ್ದು ತಪ್ಪಾಗಿತ್ತು. ಧ್ರುವ ಅವರು ಕೂಡ ರಘು ಅವರ ಜಿಮ್ ಬಗ್ಗೆ, ಅವರ ಸಾಧನೆ ಬಗ್ಗೆ ಹೀಯಾಳಿಸಿದ್ದು, ಅವರು ಫಿಟ್ನೆಸ್ ಕೋಚ್ ಆಗಿ ಎಣ್ಣೆ ಪದಾರ್ಥ ಮಾಡಿ ಬೇರೆಯವ್ರಿಗೆ ತಿನ್ನಿಸ್ತಾರೆ ಅಂತೆಲ್ಲ ಹೇಳಿದ್ದು ಖಂಡಿತ ಸರಿ ಇರಲಿಲ್ಲ. ಅವ್ರು ಒಂದು ಹೊಡೆದ್ರೆ ನಾಲ್ಕು ಹೊಡಿತೀನಿ, ರಕ್ಷಿತಾ ಬಗ್ಗೆ ಅಷ್ಟು ಮಾತಾಡೋ ನೀವು ಅಶ್ವಿನಿ ಅವ್ರಿಗೆ ಏಕವಚನ ಮಾತಾಡಿದ್ದು, ರಜತ್ ಅವರು ಅಶ್ವಿನಿ ಬಗ್ಗೆ ಅಷ್ಟೆಲ್ಲ ಕೆಟ್ಟದಾಗಿ ಮಾತಾಡಿದಾಗ ಸುಮ್ಮನೆ ಇದ್ದಿದ್ರ ಬಗ್ಗೆ ಹೇಳಿದ್ದು ಸರಿ ಇತ್ತು. ಇನ್ನು ಇವತ್ತು ರಘು ಅವರು ನಾನು ಮಾಡೋ ಅನ್ನ ತಿಂತೀಯಾ, ಮಾನ ಮರ್ಯಾದೆ ಇಲ್ವಾ, ಇನ್ಮೇಲೆ ನಾನು ಮಾಡೋ ಅನ್ನ ತಿನ್ಬೇಡ ಅಂತಂದಿದ್ದು, ನೀನು ಹೇಳ್ದಲ್ಲಿ ಬಂದು ನಿನ್ನ ಹೊಡಿತೀನಿ ಅಂತ ಚಾಲೆಂಜ್ ಹಾಕ್ತಾ ಹೆದರ್ಸೋಕೆ ಹೋಗಿದ್ದು, ಇವೆಲ್ಲ ಅವ್ರ ಬಗ್ಗೆ ಇದ್ದ ಒಂದು ಒಳ್ಳೆ ಇಮೇಜ್ನ ವೀಕ್ಷಕರ ಮನಸ್ಸಿನಲ್ಲಿ ಹೊಡೆದಾಕ್ತು ಅಂತಾನೆ ಹೇಳ್ಬಹುದು. ಸೀಸನ್ನ ಮಧ್ಯಭಾಗದಿಂದ ಒಳ್ಳೆ ವ್ಯಕ್ತಿ ಅಂತ ಅನ್ಸಿದ ಧ್ರುವ್ ಕಳೆದ ವಾರ ಅಶ್ವಿನಿ ಅವ್ರ ಜೊತೆ ಸೇರಿದಾಗ್ಲಿಂದ ಮತ್ತೆ ಅವರೊಬ್ಬ ಮುಖವಾಡದ ವ್ಯಕ್ತಿ ಅಂತ ಅನಿಸ್ತಾ ಇರೋದು ಸುಳ್ಳಲ್ಲ. ಅದೇ ರೀತಿ ರಘು ಅವರು ಕೂಡ ಈ ಮುಂಚೆ ಒಬ್ಬ ಮಗುವಿನ ಮನಸ್ಸಿನ ವ್ಯಕ್ತಿ ಅಂತ ಅನ್ಸಿದ್ದು ಸುಳ್ಳಾಗಿದ್ದು, ಈಗ ಅವರೊಳಗೊಂದು ಮೃಗ ಇದೆ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇರೋದು. ಫಿನಾಲೆ ಹಿಂದಿನ ವಾರ ಇವರಿಬ್ಬರ ಮುಖವಾಡ ಕೂಡ ಕಳಚಿ ಬೀಳ್ತಾ ಇದೆ ಅನ್ನೋದು ನೋಡೋ ವೀಕ್ಷಕರ ಅಂಬೋಣ. ಇನ್ನೊಂದು ವಾರಕ್ಕೆ ಫಿನಾಲೆ ಇರೋ ಈ ಸಮಯದಲ್ಲಿ ಇವತ್ತಿನ ಹುರುಳಿಲ್ಲದ ವಾದ ವಿವಾದದಿಂದ ರಘು ಅವರಿಗೆ ಹೆಚ್ಚು ನಷ್ಟ ಅನ್ನೋದು ನಮ್ಮ ಅಭಿಮತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.